ದಾವಣಗೆರೆಯಲ್ಲಿ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ರೈತರು ಪ್ರತಿಭಟನೆಯನ್ನ ಮಾಡುತ್ತಿದ್ದಾರೆ. ಈ ಪ್ರತಿಭಟನೆಗೆ ರಾಜ್ಯ ಬಿಜೆಪಿಯು ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದೆ. ದಾವಣಗೆರೆಯಲ್ಲಿ ಬಿವೈ ವಿಜಯೇಂದ್ರ ಬೆಂಬಲ ಬೆಲೆ ಕೊಡಬೇಕು, ರಾಜ್ಯ ಸರ್ಕಾರ ಇದನ್ನ ಮುತುವರ್ಜಿ ವಹಿಸಬೇಕು ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ.
ನಿಮ್ಮೆಲ್ಲರ ನಾಯಕರಾಗಿರ್ತಕ್ಕಂತಹ ವಿಜೇಂದ್ರ ರಾಜ್ ಅವರು ಈ ದಿನ Davanagere ಮೆಕ್ಕೆಜೋಳದ ಕಣಜವೆಂದೇ, ಭತ್ತದ ಕಣಜದ ಜಿಲ್ಲೆ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ Davanagere ಜಿಲ್ಲೆಯಿಂದ ಇಡೀ ರಾಜ್ಯದ ರೈತರಿಗೆ ಹೋರಾಟಕ್ಕೆ ಕರೆ ಕೊಡೋದಕ್ಕೆ ಏನ್ ನಿಮ್ಮಲ್ಲಿ ಬಂದಿದ್ದಾರೆ, ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಸ್ವಾಗತವನ್ನು ಮಾಡೋಣ ಬಂಧುಗಳೇ.
ಏನಂತೂ ದಾವಣಗೆರೆಯಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ಪ್ರಮುಖವಾಗಿ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಆಗಬೇಕು, ಅದ್ರ ಜೊತೆಗೆ ಖರೀದಿ ಕೇಂದ್ರಗಳು ತ್ವರಿತವಾಗಿ ನಿರ್ಮಾಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಇವತ್ತು ಪ್ರತಿಭಟನೆ ಮಾಡ್ತಿರುವಂತ ಪ್ರಮುಖವಾಗಿ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇದ್ದು, ಏನು ವಿಧಾನ ಪರಿಷತ್ ಸದಸ್ಯರಾದಂತಹ ಸಿ ಟಿ ರವಿ ಮತ್ತು ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ಸೇರಿದಂತೆ ಪ್ರಮುಖ ಬಿಜೆಪಿ ನಾಯಕರು ಈಗಾಗಲೇ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು.
ಉಳಿದಂತೆ ನಮ್ಮ ನಾಯಕರಾದಂಥ ವಿಜೇಂದ್ರ ರೆಡ್ಡಿ ಅವರು ಅನೇಕ ವಿಚಾರಗಳನ್ನ ಕುರಿತು ನಿಮ್ಮನ್ನ ಉದ್ದೇಶಿಸಿ ಯಾಕಂದ್ರೆ ಕರ್ನಾಟಕದಲ್ಲಿ ನೀವೆಲ್ಲ ನೋಡಿರ್ಬೋದು, ಕಳೆದ ಹತ್ತು ತಿಂಗಳ ಹಿಂದೆ ಕಬ್ಬಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿಲ್ಲ, ಕಬ್ಬಿಗೆ ನ್ಯಾಯಯುತವಾದ ಬೆಲೆಯನ್ನು ಕೊಟ್ಟಿಲ್ಲ ಅಂತ ಹೇಳಿ ರೈತರು ಎಂಟು ದಿನಗಳ ಕಾಲ ನಿರಂತರವಾಗಿ ಬೀದಿ ಹಿಡಿದು ಹೋರಾಟ ಮಾಡಿದ ಸಂದರ್ಭದಲ್ಲಿ Siddaramaiah ಸರ್ಕಾರ ಯಾವುದೇ ಕಾರಣಕ್ಕೂ ರೈತರ ಹೋರಾಟಕ್ಕೆ ಸ್ಪಂದಿಸಲಿಲ್ಲ.
ಪ್ರಮುಖವಾಗಿ ಎಸಿ ಕಚೇರಿಯಿಂದ ಕಚೇರಿ ಮುಂಭಾಗ ಈಗ ಬೃಹತ್ ಪ್ರತಿಭಟನಾ ಸಮಾವೇಶ ನಡೆದಿರುವಂತದಕ್ಕೂ ಮುಂಚೆಗೆ ಅಂಬೇಡ್ಕರ್ ಸರ್ಕಲ್ ಇಂದ ಪ್ರತಿಭಟನಾ ಮೆರವಣಿಗೆ ಹೊರಡುತ್ತೆ. ಅಂಬೇಡ್ಕರ್ ಮೂರ್ತಿಗೆ ಏನು ಮಾಲಾರ್ಪಣೆ ಮಾಡುವ ಮೂಲಕ ಏನು ಬಿಜೆಪಿ ನಾಯಕರು ಮತ್ತು ಅಪಾರ ಸಂಖ್ಯೆ ಅಂದ್ರೆ ಸುಮಾರು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಏನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಏನು ಎತ್ತಿನ ಬಂಡಿ ಚಾಲ ಓಡಿಸುವ ಮೂಲಕ ಪ್ರತಿಭಟನೆ ಚಾಲನೆ ನಡೆಯಿತು. ಈ ಮೆರವಣಿಗೆ ಉದ್ದಕ್ಕೂ ಏನು Vijayendra, M P Renukacharya, C T Ravi ಸೇರಿದಂತೆ ಮೂವರು ಏನು ಎತ್ತಿನ ಬಂಡಿಯಲ್ಲಿ ಆ ಪ್ರತಿಭಟನಾ ಸಮಾವೇಶ ಸ್ಥಳಕ್ಕೆ ಅಂದ್ರೆ ಎಸಿ ಕಚೇರಿ ಮುಂಭಾಗಕ್ಕೆ ಬರ್ತಾರೆ.
ಆಗ ನಮ್ಮ ನಾಯಕರಾದಂಥ ವಿಜೇಂದ್ರ ರೆಡ್ಡಿ ಅವರು ಒಂಟಿಯಾಗಿ ನಾನು ರೈತರ ಪರವಾಗಿ ಧರಣಿಯನ್ನು ಕುತ್ಕೊಳ್ತೇನೆ ಅಂತ ಹೇಳಿ ಅವರ ಹುಟ್ಟುಹಬ್ಬದ ದಿನ ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಜೊತೆ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮುಖಾಂತರ ಈ ಸರ್ಕಾರಕ್ಕೆ ಕಂಟರಿಸುವಂತ ಕೆಲಸವನ್ನು ನಮ್ಮ ನಾಯಕರು ಮಾಡಿರ್ತಕ್ಕಂಥ ನೀವೆಲ್ಲರೂ ಕೂಡ ಕಂಡಿದ್ದೀರಿ.
ಈಗ ಅದರ ನಂತರ ಪ್ರಮುಖವಾಗಿ ಏನು ಸರ್ಕಾರಕ್ಕೆ ರೈತರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ರೈತ ಪರ ಬೇಡಿಕೆಯ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಅದ್ರ ಜೊತೆಗೆ ಏನು ಎಸಿ ಕಚೇರಿ ಮುಂಭಾಗ ಸಾಕಷ್ಟು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುವಂತ ಕೆಲಸವನ್ನು ಸಹ ಮಾಡ್ತಿರುವಂತಂದ್ರೆ ಪ್ರಮುಖವಾಗಿ ಈಗಾಗಲೇ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ಏನು ತಮ್ಮ ಆ ಕುರ್ಚಿ ಕಿತ್ತಾಟದಲ್ಲಿ ಇದೆ, ಕುರ್ಚಿ ಕಾಳಗದಲ್ಲಿ ತೊಡಗಿದೆ.
ಇವತ್ತು ಈ ರೈತ ವಿರೋಧಿ ಸರ್ಕಾರವನ್ನ ಕಿತ್ತುಕೊಳ್ಳುತ್ತಾ ಇದ್ರೆ ರೈತರೆಲ್ಲರೂ ಕೂಡ ಗಟ್ಟಿಯಾಗಿ ಹೋರಾಟವನ್ನು ಮಾಡಬೇಕು ಅನ್ನುವಂತ ಕರೆಯನ್ನ ಕೊಡೋದಕ್ಕೆ ಬಂದಿದ್ದಾರೆ.
ಯಾವುದೇ ಅವರಿಗೆ ರೈತ ಪರವಾದಂತ ಕೆಲಸ ಮಾಡುವ ಮನಸ್ಥಿತಿ ಇಲ್ಲ ಅಂತ ಹೇಳಿ ಬಿ ವೈ ವಿಜೇಂದ್ರ ಅವರು ಆಕ್ರೋಶವನ್ನು ಹೊರಹಾಕುವಂತ ಕೆಲಸವನ್ನ ಈಗಾಗಲೇ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಬೆಳಗಾವಿ ಅಧಿವೇಶನಕ್ಕೂ ಮುನ್ನವೇ ಕುರ್ಚಿ ಕಾಳಗವನ್ನ ಸರಿ ಮಾಡಿಸಬೇಕು.
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಇದೇ ತಿಂಗಳು ನವೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತರ ಜೊತೆಗೂಡಿ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಕಾರ್ಯಕರ್ತರು ಹೋರಾಟ ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ.
ಸಿಎಂ ಯಾರು ಬಂದಿರ್ತಾರೆ ಅದೆಲ್ಲ ಸಮಸ್ಯೆಯನ್ನ ಅಂದ್ರೆ ನಿಮ್ಮ ಪಕ್ಷದಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ನೀವು ಬೆಳಗಾವಿ ಅಧಿವೇಶನಕ್ಕೆ ಬನ್ನಿ, ಇಲ್ಲವಾದರೆ ಆ ಅಧಿವೇಶನ ಮುಂದೂಡಿ ಅನ್ನುವಂತ ಒಂದು ಏನೋ ಎಚ್ಚರಿಕೆಯನ್ನು ಸೂಚನೆಯನ್ನು ನೀಡುವಂತ ಕೆಲಸವನ್ನ ಬಿ ವೈ ವಿಜೇಂದ್ರ ಅವರು ಮಾಡಿರುವಂತದ್ದು. ಯಾಕಂದ್ರೆ ನೀವು ಇದೇ ವಿಚಾರದಲ್ಲಿ ಅಂದ್ರೆ ಸಿಎಂ ಬದಲಾವಣೆ ವಿಚಾರದಲ್ಲಿ ಬೆಳಗಾವಿ ಅಧಿವೇಶನಕ್ಕೆ ಬಂದ್ರೆ ಅಧಿವೇಶನ ಸರಿಯಾಗಲ್ಲ, ಬರೀ ಇದೇ ಚರ್ಚೆ ಆಗತ್ತೆ.
ಅದೇ ರೀತಿ ಡಿಸೆಂಬರ್ ಒಂದು ಎರಡನೇ ತಾರೀಕು ಜಿಲ್ಲಾ ಹೋರಾಟವನ್ನು ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ. ಎಲ್ಲ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ತಿಳಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಸೊ ಉತ್ತರ ಕರ್ನಾಟಕದ ಸಾಕಷ್ಟು ಸಮಸ್ಯೆಗಳಿವೆ, ಅವುಗಳೆಲ್ಲ ಬಗೆಹರಿಬೇಕು. ಅದ್ರ ಜೊತೆಗೆ ರೈತರ ಸಾಕಷ್ಟು ಬೇಡಿಕೆಗಳಿವೆ, ಅವೆಲ್ಲ ಈಡೇರಬೇಕು. ಆ ಹಿನ್ನೆಲೆಯಲ್ಲಿ ತಮ್ಮ ಕುರ್ಚಿ ಕಾಳಗಂದ್ರೆ ಈಗ ಆ ಸಿಎಂ ಬದಲಾವಣೆಯ ಕಾಳಗವನ್ನ ಬಗೆಹರಿಸಿಕೊಂಡು ನೀವು ಬೆಳಗಾವಿ ಅಧಿವೇಶನಕ್ಕೆ ಬರ್ರಿ ಅನ್ನುವಂತಹ ಒಂದು ಮಾತನ್ನ ಈಗಾಗಲೇ ಬಿ ವೈ ವಿಜಯೇಂದ್ರ ಅವರು ಹೇಳಿರುವಂತದ್ದು.
ಈಗ ಸನ್ಮಾನ್ಯ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಹೊನ್ನಳ್ಳಿಯ ಹುಲಿ ವೆಂಕಟಾಚಾರ್ಯರು ಮಾತನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಒಟ್ಟಾರೆಯಾಗಿ ದಾವಣಗೆರೆಯಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದಕ್ಕೂ ಈಗ ಮುಂದಿನ ನಡೆಯುವಂತಹ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ಪ್ರತಿಭಟನೆ ಇರುತ್ತದೆ. ಅದಾದ ನಂತರ ವಿಧಾನಸಭಾ ಕ್ಷೇತ್ರದ ತಾಲೂಕಾವಾರು ಪ್ರತಿಭಟನೆಯನ್ನ ಬಿಜೆಪಿ ಮಾಡಕ್ಕೆ ಮುಂದಾಗಿರುವಂತ ಅದೇ ವಿಚಾರಕ್ಕೆ ಏನು Davanagere ಈ ಪ್ರತಿಭಟನೆಯ ಮೂಲಕ ಈಗಾಗಲೇ ರೈತ ಪರ ಬೇಡಿಕೆಗಳ ಈಡೇರಿಕೆಗೆ ಹೋರಾಟಕ್ಕೆ ಚಾಲನೆ ನೀಡಿರುವಂತದ್ದು.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ರೈತ ಪರ ಹೋರಾಟಕ್ಕೆ
ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic Kannada, Davanagere.
ಭತ್ತ
ದಾವಣಗೆರೆಯಲ್ಲಿ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ರೈತರು ಪ್ರತಿಭಟನೆಯನ್ನ ಮಾಡುತ್ತಿದ್ದಾರೆ. ಈ ಪ್ರತಿಭಟನೆಗೆ ರಾಜ್ಯ ಬಿಜೆಪಿಯು ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದೆ. ದಾವಣಗೆರೆಯಲ್ಲಿ ಬಿವೈ ವಿಜಯೇಂದ್ರ ಬೆಂಬಲ ಬೆಲೆ ಕೊಡಬೇಕು, ರಾಜ್ಯ ಸರ್ಕಾರ ಇದನ್ನ ಮುತುವರ್ಜಿ ವಹಿಸಬೇಕು ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ.
ನಿಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ವಿಜೇಂದ್ರ ರಾಜ್ ಅವರು ಈ ದಿನ Davanagere ಮೆಕ್ಕೆಜೋಳದ ಕಣಜವೆಂದೇ ಭತ್ತದ ಕಣಜದ ಜಿಲ್ಲೆ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ Davanagere ಜಿಲ್ಲೆಯಿಂದ ಇಡೀ ರಾಜ್ಯದ ರೈತರಿಗೆ ಹೋರಾಟಕ್ಕೆ ಕರೆ ಕೊಡೋದಕ್ಕೆ ಏನ್ ನಿಮ್ಮಲ್ಲಿ ಬಂದಿದ್ದಾರೆ ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಸ್ವಾಗತವನ್ನು ಮಾಡೋಣ ಬಂಧುಗಳೇ.
ಏನಂತೂ ದಾವಣಗೆರೆಯಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ಪ್ರಮುಖವಾಗಿ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಆಗಬೇಕು, ಅದ್ರ ಜೊತೆಗೆ ಖರೀದಿ ಕೇಂದ್ರಗಳು ತ್ವರಿತವಾಗಿ ನಿರ್ಮಾಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಇವತ್ತು ಪ್ರತಿಭಟನೆ ಮಾಡ್ತಿರುವಂತ ಪ್ರಮುಖವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇದ್ದು, ಏನು ವಿಧಾನ ಪರಿಷತ್ ಸದಸ್ಯರಾದಂತಹ ಸಿ ಟಿ ರವಿ ಮತ್ತು ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ಸೇರಿದಂತೆ ಪ್ರಮುಖ ಬಿಜೆಪಿ ನಾಯಕರು ಈಗಾಗಲೇ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು.
ಉಳಿದಂತೆ ನಮ್ಮ ನಾಯಕರಾದಂಥ ವಿಜೇಂದ್ರ ರೆಡ್ಡಿ ಅವರು ಅನೇಕ ವಿಚಾರಗಳನ್ನು ಕುರಿತು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಪ್ರಮುಖವಾಗಿ ಎಸಿ ಕಚೇರಿಯಿಂದ ಕಚೇರಿ ಮುಂಭಾಗ ಈಗ ಬೃಹತ್ ಪ್ರತಿಭಟನಾ ಸಮಾವೇಶ ನಡೆದಿರುವಂತದ್ದು. ಇದಕ್ಕೂ ಮುಂಚೆಗೆ ಅಂಬೇಡ್ಕರ್ ಸರ್ಕಲ್ ಇಂದ ಪ್ರತಿಭಟನಾ ಮೆರವಣಿಗೆ ಹೊರಡುತ್ತೆ.
ಯಾಕಂದ್ರೆ ಕರ್ನಾಟಕದಲ್ಲಿ ನೀವೆಲ್ಲ ನೋಡಿರ್ಬೋದು, ಕಳೆದ ಹತ್ತು ತಿಂಗಳ ಹಿಂದೆ ಕಬ್ಬಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿಲ್ಲ, ಕಬ್ಬಿಗೆ ನ್ಯಾಯಯುತವಾದ ಬೆಲೆಯನ್ನು ಕೊಟ್ಟಿಲ್ಲ ಅಂತ ಹೇಳಿ ರೈತರು ಎಂಟು ದಿನಗಳ ಕಾಲ ನಿರಂತರವಾಗಿ ಬೀದಿ ಹೋರಾಟ ಮಾಡೋ ಸಂದರ್ಭದಲ್ಲಿ Siddaramaiah ಸರ್ಕಾರ ಯಾವುದೇ ಕಾರಣಕ್ಕೂ ರೈತರ ಹೋರಾಟಕ್ಕೆ ಸ್ಪಂದಿಸಲಿಲ್ಲ.
ಅಂಬೇಡ್ಕರ್ ಮೂರ್ತಿಗೆ ಏನು ಮಾಲಾರ್ಪಣೆ ಮಾಡುವ ಮೂಲಕ ಏನು ಬಿಜೆಪಿ ನಾಯಕರು ಮತ್ತು ಅಪಾರ ಸಂಖ್ಯೆ ಅಂದ್ರೆ ಸುಮಾರು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಏನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಏನು ಎತ್ತಿನ ಬಂಡಿ ಚಾಲ ಓಡಿಸುವ ಮೂಲಕ ಪ್ರತಿಭಟನೆ ಚಾಲನೆ ನೀಡಿತು. ಈ ಮೆರವಣಿಗೆ ಉದ್ದಕ್ಕೂ ಏನು Vijayendra, M P Renukacharya, C T Ravi ಸೇರಿದಂತೆ ಮೂವರು ಏನು ಎತ್ತಿನ ಬಂಡಿಯಲ್ಲಿ ಆ ಪ್ರತಿಭಟನಾ ಸಮಾವೇಶ ಸ್ಥಳಕ್ಕೆ ಅಂದ್ರೆ ಎಸಿ ಕಚೇರಿ ಮುಂಭಾಗಕ್ಕೆ ಬರ್ತಾರೆ.
ಆಗ ನಮ್ಮ ನಾಯಕರಾದಂಥ ವಿಜೇಂದ್ರ ರಾಜ್ ಅವರು ಒಂಟಿಯಾಗಿ ನಾನು ರೈತರ ಪರವಾಗಿ ಧರಣಿಯನ್ನು ಕೂತ್ಕೊಳ್ತೇನೆ ಅಂತ ಹೇಳಿ ಅವರ ಹುಟ್ಟುಹಬ್ಬದ ದಿನ ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಜೊತೆ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮುಖಾಂತರ ಈ ಸರ್ಕಾರಕ್ಕೆ ಒಂಟಸುವಂತ ಕೆಲಸವನ್ನು ನಮ್ಮ ನಾಯಕರು ಮಾಡಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಕಂಡಿದ್ದೀರಿ.
ಈಗ ಅದಾದ ನಂತರ ಪ್ರಮುಖವಾಗಿ ಏನು ಸರ್ಕಾರಕ್ಕೆ ರೈತರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ರೈತ ಪರ ಬೇಡಿಕೆಯ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಅದ್ರ ಜೊತೆಗೆ ಏನು ಎಸಿ ಕಚೇರಿ ಮುಂಭಾಗ ಸಾಕಷ್ಟು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುವಂತ ಕೆಲಸವನ್ನು ಸಹ ಮಾಡ್ತಾರೆ. ಅಂತಂದ್ರೆ ಪ್ರಮುಖವಾಗಿ ಈಗಾಗಲೇ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ಏನು ತಮ್ಮ ಆ ಕುರ್ಚಿ ಕಿತ್ತಾಟದಲ್ಲಿ ಕುರ್ಚಿ ಕಾಳಗದಲ್ಲಿ ತೊಡಗಿದೆ.
ಇವತ್ತು ಈ ರೈತ ವಿರೋಧಿ ಸರ್ಕಾರವನ್ನ ಕಿತ್ತುಕೊಳ್ಬೇಕಾಗಿದ್ರೆ ರೈತರೆಲ್ಲರೂ ಕೂಡ ಗಟ್ಟಿಯಾಗಿ ಹೋರಾಟವನ್ನು ಮಾಡಬೇಕು ಅನ್ನುವಂತ ಕರೆಯನ್ನ ಕೊಡೋದಕ್ಕೆ ಬಂದಿದ್ದಾರೆ.
ಯಾವುದೇ ಅವರಿಗೆ ರೈತ ಪರವಾದಂತ ಕೆಲಸ ಮಾಡುವ ಮನಸ್ಥಿತಿ ಇಲ್ಲ ಅಂತ ಹೇಳಿ ಬಿ ವೈ ವಿಜಯೇಂದ್ರ ಅವರು ಆಕ್ರೋಶವನ್ನು ಹೊರಹಾಕುವಂತ ಕೆಲಸವನ್ನ ಈಗಾಗಲೇ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಬೆಳಗಾವಿ ಅಧಿವೇಶನಕ್ಕೂ ಮುನ್ನವೇ ಕುರ್ಚಿ ಕಾಳಗವನ್ನ ಸರಿ ಮಾಡಿಸಬೇಕು.
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಇದೇ ತಿಂಗಳು ನವೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರ ಕರ್ನಾಟಕ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತರ ಜೊತೆಗೂಡಿ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಕಾರ್ಯಕರ್ತರು ಹೋರಾಟ ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ.
ಸಿಎಂ ಯಾರು ಮುಂದುವರ್ತಾರೆ ಅದನ್ನೆಲ್ಲ ಸಮಸ್ಯೆಯನ್ನ ಅಂದ್ರೆ ನಿಮ್ಮ ಪಕ್ಷದಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ನೀವು ಬೆಳಗಾವಿ ಅಧಿವೇಶನಕ್ಕೆ ಬನ್ನಿ, ಇಲ್ಲವಾದರೆ ಆ ಅಧಿವೇಶನ ಮುಂದೂಡಿ ಅನ್ನುವಂತ ಒಂದು ಏನು ಎಚ್ಚರಿಕೆ ಸೂಚನೆಯನ್ನು ನೀಡುವಂತ ಕೆಲಸವನ್ನ ಬಿ ವೈ ವಿಜೇಂದ್ರ ಅವರು ಮಾಡಿರುವಂತದ್ದು. ಯಾಕಂದ್ರೆ ನೀವು ಇದೇ ವಿಚಾರದಲ್ಲಿ ಅಂದ್ರೆ ಸಿಎಂ ಬದಲಾವಣೆ ವಿಚಾರದಲ್ಲಿ ಬೆಳಗಾವಿ ಅಧಿವೇಶನಕ್ಕೆ ಬಂದ್ರೆ ಆ ಅಧಿವೇಶನ ಸರಿಯಾಗಲ್ಲ, ಬರೀ ಇದೇ ಚರ್ಚೆ ಆಗತ್ತೆ.
ಅದೇ ರೀತಿ ಡಿಸೆಂಬರ್ ಒಂದು ಎರಡನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ. ಎಲ್ಲ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ತಿಳಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಸೊ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ, ಅವುಗಳೆಲ್ಲ ಬಗೆಹರಿಬೇಕು. ಅದ್ರ ಜೊತೆಗೆ ರೈತರ ಸಾಕಷ್ಟು ಬೇಡಿಕೆಗಳಿವೆ, ಅವೆಲ್ಲ ಈಡೇರಬೇಕು. ಆ ಹಿನ್ನೆಲೆಯಲ್ಲಿ ತಮ್ಮ ಕುರ್ಚಿ ಕಾಳಗ ಈಗ ಆ ಸಿಎಂ ಬದಲಾವಣೆಯ ಕಾಳಗವನ್ನ ಬಗೆಹರಿಸಿಕೊಂಡು ನೀವು ಬೆಳಗಾವಿ ಅಧಿವೇಶನಕ್ಕೆ ಬರ್ರಿ ಅನ್ನುವಂತಹ ಒಂದು ಮಾತನ್ನ ಈಗಾಗಲೇ ಬಿ ವೈ ವಿಜಯೇಂದ್ರ ಅವರು ಹೇಳಿರುವಂತದ್ದು.
ಈಗ ಸನ್ಮಾನ್ಯ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಹೊನ್ನಳ್ಳಿಯ ಹುಲಿ ರೇಣುಕಾಚಾರ್ಯರು ಮಾತನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಒಟ್ಟಾರೆಯಾಗಿ ದಾವಣಗೆರೆಯಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದಕ್ಕೂ ಈಗ ಮುಂದಿನ ನಡೆಯುವಂತಹ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ಪ್ರತಿಭಟನೆ ಇರುತ್ತದೆ. ಅದಾದ ನಂತರ ವಿಧಾನಸಭಾ ಕ್ಷೇತ್ರದ ತಾಲೂಕಾವಾರು ಪ್ರತಿಭಟನೆಯನ್ನ ಬಿಜೆಪಿ ಮಾಡಕ್ಕೆ ಮುಂದಾಗಿರುವಂತ ಅದೇ ವಿಚಾರಕ್ಕೆ ಏನು Davanagere ಈ ಪ್ರತಿಭಟನೆಯ ಮೂಲಕ ಈಗಾಗಲೇ ರೈತ ಪರ ಬೇಡಿಕೆಗಳ ಈಡೇರಿಕೆಗೆ ಹೋರಾಟಕ್ಕೆ ಚಾಲನೆ ನೀಡಿರುವಂತದ್ದು.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ರೈತ ಪರ ಹೋರಾಟಕ್ಕೆ
ಕ್ಯಾಮರಾ ಪರ್ಸನ್ ಶಿವರಾಜ್ ಅಡಿಗರ ಜೊತೆ ವಿಠಲ್ ಕೆರವಾಡ್, republic Kannada, Davanagere.
ಭತ್ತ, ಮೆಕ್ಕೆಜೋಳ ನಾವು ಸ್ವಾಗತವನ್ನು ಮಾಡೋಣ ಬಂಧುಗಳೇ.
ಸೇರಿದಂತೆ ಪ್ರಮುಖ ಬಿಜೆಪಿ ನಾಯಕರು ಈಗಾಗಲೇ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು.
ಉಳಿದಂತೆ ನಮ್ಮ ನಾಯಕರಾದಂಥ ವಿಜೇಂದ್ರ ರೆಡ್ಡಿ ಅವರು ಅನೇಕ ವಿಚಾರಗಳನ್ನು ಕುರಿತು ನಿಮ್ಮನ್ನು ಉದ್ದೇಶಿಸಿ ಯಾಕಂದ್ರೆ ಕರ್ನಾಟಕದಲ್ಲಿ ನೀವೆಲ್ಲ ನೋಡಿರ್ಬೋದು, ಕಳೆದ ಹತ್ತು ದಿನಗಳ ಹಿಂದೆ ಕಬ್ಬಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿಲ್ಲ, ಕಬ್ಬಿಗೆ ನ್ಯಾಯಯುತವಾದ ಬೆಲೆಯನ್ನು ಕೊಟ್ಟಿಲ್ಲ ಅಂತ ಹೇಳಿ ರೈತರು ಎಂಟು ದಿನಗಳ ಕಾಲ ನಿರಂತರವಾಗಿ ಬೀದಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ರೈತರ ಹೋರಾಟಕ್ಕೆ ಸ್ಪಂದಿಸಲಿಲ್ಲ.
ಪ್ರಮುಖವಾಗಿ ಎಸಿ ಕಚೇರಿಯಿಂದ ಕಚೇರಿ ಮುಂಭಾಗ ಈಗ ಬೃಹತ್ ಪ್ರತಿಭಟನಾ ಸಮಾವೇಶ ಇದಕ್ಕೂ ಮುಂಚೆಗೆ ಅಂಬೇಡ್ಕರ್ ಸರ್ಕಲ್ ಇಂದ ಪ್ರತಿಭಟನಾ ಮೆರವಣಿಗೆ ಹೊರಡುತ್ತೆ. ಅಂಬೇಡ್ಕರ್ ಮೂರ್ತಿಗೆ ಏನು ಮಾಲಾರ್ಪಣೆ ಮಾಡುವ ಮೂಲಕ ಏನು ಬಿಜೆಪಿ ನಾಯಕರು ಮತ್ತು ಅಪಾರ ಸಂಖ್ಯೆ ಅಂದ್ರೆ ಸುಮಾರು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಏನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಏನು ಎತ್ತಿನ ಬಂಡಿ ಚಾಲ ಓಡಿಸುವ ಮೂಲಕ ಪ್ರತಿಭಟನೆ ಚಾಲನೆ ನೀಡಿತು. ಈ ಮೆರವಣಿಗೆ ಉದ್ದಕ್ಕೂ ಏನು ವಿಜಯೇಂದ್ರ, ಎಂ ಪಿ ರೇಣುಕಾಚಾರ್ಯ, ಸಿ ಟಿ ರವಿ ಸೇರಿದಂತೆ ಮೂವರು ಏನು ಎತ್ತಿನ ಬಂಡಿಯಲ್ಲಿ ಆ ಪ್ರತಿಭಟನಾ ಸಮಾವೇಶ ಸ್ಥಳಕ್ಕೆ ಅಂದ್ರೆ ಎಸಿ ಕಚೇರಿ ಮುಂಭಾಗಕ್ಕೆ ಬರ್ತಾರೆ.
ಆಗ ನಮ್ಮ ನಾಯಕರಾದಂಥ ವಿಜೇಂದ್ರರೆಡ್ಡಿ ಅವರು ಒಂಟಿಯಾಗಿ ನಾನು ರೈತರ ಪರವಾಗಿ ಧರಣಿಯನ್ನು ಕುತ್ಕೊಳ್ತೇನೆ ಅಂತ ಹೇಳಿ ಅವರ ಹುಟ್ಟು ಹಬ್ಬದ ದಿನ ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಜೊತೆ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮುಖಾಂತರ ಈ ಸರ್ಕಾರಕ್ಕೆ ಕಣ್ತರಿಸುವಂತ ಕೆಲಸವನ್ನು ನಮ್ಮ ನಾಯಕರು ಮಾಡಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಕಂಡಿದ್ದೀರಿ.
ಈಗ ಅದಾದ ನಂತರ ಪ್ರಮುಖವಾಗಿ ಏನು ಸರ್ಕಾರಕ್ಕೆ ರೈತರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ರೈತ ಪರ ಬೇಡಿಕೆಯ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಅದ್ರ ಜೊತೆಗೆ ಏನು ಎಸಿ ಕಚೇರಿ ಮುಂಭಾಗ ಸಾಕಷ್ಟು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುವಂತ ಕೆಲಸವನ್ನು ಸಹ ಮಾಡ್ತಾರೆ. ಅಂತಂದ್ರೆ ಪ್ರಮುಖವಾಗಿ ಈಗಾಗಲೇ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ಏನು ತಮ್ಮ ಆ ಕುರ್ಚಿ ಕಿತ್ತಾಟದಲ್ಲಿದೆ, ಕುರ್ಚಿ ಕಾಳಗದಲ್ಲಿ ತೊಡಗಿದೆ.
ಇವತ್ತು ಈ ರೈತ ವಿರೋಧಿ ಸರ್ಕಾರವನ್ನ ಕಿತ್ತುಕೊಳ್ಳುತ್ತಾ ಇದ್ರೆ ರೈತರೆಲ್ಲರೂ ಕೂಡ ಗಟ್ಟಿಯಾಗಿ ಹೋರಾಟವನ್ನು ಮಾಡಬೇಕು ಅನ್ನುವಂತ ಕರೆಯನ್ನ ಕೊಡೋದಕ್ಕೆ ಬಂದಿದ್ದಾರೆ.
ಯಾವುದೇ ಅವರಿಗೆ ರೈತ ಪರವಂತ ಕೆಲಸ ಮಾಡುವ ಮನಸ್ಥಿತಿ ಇಲ್ಲ ಅಂತೇಳಿ ಬಿ ವೈ ವಿಜಯೇಂದ್ರ ಅವರು ಆಕ್ರೋಶವನ್ನು ಹೊರಹಾಕುವಂತ ಕೆಲಸವನ್ನ ಈಗಾಗಲೇ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಬೆಳಗಾವಿ ಅಧಿವೇಶನಕ್ಕೂ ಮುನ್ನವೇ ಕುರ್ಚಿ ಕಾಳಗವನ್ನ ಸರಿ ಮಾಡಿಸಬೇಕು.
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಇದೇ ತಿಂಗಳು ನವೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರ ಕರ್ನಾಟಕ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತರ ಜೊತೆಗೂಡಿ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಕಾರ್ಯಕರ್ತರು ಹೋರಾಟ ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ.
ಸಿಎಂ ಯಾರು ಬಂದಿರ್ತಾರೆ ಅದನ್ನೆಲ್ಲ ಸಮಸ್ಯೆಯನ್ನ ಅಂದ್ರೆ ನಿಮ್ಮ ಪಕ್ಷದಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ನೀವು ಬೆಳಗಾವಿ ಅಧಿವೇಶನಕ್ಕೆ ಬನ್ನಿ, ಇಲ್ಲವಾದರೆ ಆ ಅಧಿವೇಶನ ಮುಂದೂಡಿ ಅನ್ನುವಂತ ಒಂದು ಏನು ಎಚ್ಚರಿಕೆಯನ್ನು ಸೂಚನೆಯನ್ನು ನೀಡುವಂತ ಕೆಲಸವನ್ನ ಬಿ ವೈ ವಿಜೇಂದ್ರ ಅವರು ಮಾಡಿರುವಂತದ್ದು. ಯಾಕಂದ್ರೆ ನೀವು ಇದೇ ವಿಚಾರದಲ್ಲಿ ಅಂದ್ರೆ ಸಿಎಂ ಬದಲಾವಣೆ ವಿಚಾರದಲ್ಲೇ ಬೆಳಗಾವಿ ಅಧಿವೇಶನಕ್ಕೆ ಬಂದ್ರೆ ಆ ಅಧಿವೇಶನ ಸರಿಯಾಗಲ್ಲ, ಬರೀ ಇದೇ ಚರ್ಚೆ ಆಗುತ್ತೆ.
ಅದೇ ರೀತಿ ಡಿಸೆಂಬರ್ ಒಂದು ಎರಡನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ. ಎಲ್ಲ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ತಿಳಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಸೊ ಉತ್ತರ ಕರ್ನಾಟಕದ ಸಾಕಷ್ಟು ಸಮಸ್ಯೆಗಳಿವೆ, ಅವುಗಳೆಲ್ಲ ಬಗೆಹರಿಬೇಕು. ಅದ್ರ ಜೊತೆಗೆ ರೈತರ ಸಾಕಷ್ಟು ಬೇಡಿಕೆಗಳಿವೆ, ಅವೆಲ್ಲ ಈಡೇರಬೇಕು. ಆ ಹಿನ್ನೆಲೆಯಲ್ಲಿ ತಮ್ಮ ಕುರ್ಚಿ ಕಾಳಗ ಈಗ ಆ ಸಿಎಂ ಬದಲಾವಣೆಯ ಕಾಳಗವನ್ನ ಬಗೆಹರಿಸಿಕೊಂಡು ನೀವು ಬೆಳಗಾವಿ ಅಧಿವೇಶನಕ್ಕೆ ಬರ್ರಿ ಅನ್ನುವಂತಹ ಒಂದು ಮಾತನ್ನ ಈಗಾಗಲೇ ಬಿ ವೈ ವಿಜಯೇಂದ್ರ ಅವರು ಹೇಳಿರುವಂತದ್ದು.
ಈಗ ಸನ್ಮಾನ್ಯ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಹೊನ್ನಳ್ಳಿಯ ಹುಲಿ ರೇಣುಕಾಚಾರ್ಯರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಒಟ್ಟಾರೆಯಾಗಿ Davanagere ಯಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದಕ್ಕೂ ಈಗ ಮುಂದಿನ ನಡೆಯುವಂತಹ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ಪ್ರತಿಭಟನೆ ಇರುತ್ತದೆ. ಅದಾದ ನಂತರ ವಿಧಾನಸಭಾ ಕ್ಷೇತ್ರದ ತಾಲೂಕಾವಾರು ಪ್ರತಿಭಟನೆಯನ್ನ ಬಿಜೆಪಿ ಮಾಡಕ್ಕೆ ಮುಂದಾಗಿರುವಂತ ಅದೇ ವಿಚಾರಕ್ಕೆ ಏನು Davanagere ಈ ಪ್ರತಿಭಟನೆಯ ಮೂಲಕ ಈಗಾಗಲೇ ರೈತ ಪರ ಬೇಡಿಕೆಗಳ ಈಡೇರಿಕೆಗೆ ಹೋರಾಟಕ್ಕೆ ಚಾಲನೆ ನೀಡಿರುವಂತದ್ದು.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ರೈತ ಪರ ಹೋರಾಟಕ್ಕೆ
ಕ್ಯಾಮರಾ ಪರ್ಸನ್ ಶಿವರಾಜ್ ಅಡಿಗರ್ ಜೊತೆ ವಿಠಲ್ ಕೆರವಾಡ್, republic Kannada, Davanagere.
ಭತ್ತ, ಮೆಕ್ಕೆಜೋಳ.